ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ ನಾವು tata POWER ಸ್ಟಾಕ್ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ನೋಡ್ರಿ ವೀಕ್ಷಕರೇ, ಇವತ್ತು ಸ್ವಲ್ಪ ಸೆಟಪ್ ಬೇರೆ ಅನ್ನಿಸ್ತಿರ್ಬೋದು ನಿಮಗೆ, ಬಟ್ ನಾಳೆಯಿಂದ ಮತ್ತೆ ಸ್ಟುಡಿಯೋನಾಗ ನಾ ವಿಡಿಯೋ ಬರ್ತೈತಿ. ಇವತ್ತು ಸ್ವಲ್ಪ ಹೊರಗಿದ್ನಿ ಅನಾನ ಈ ಥರ ವಿಡಿಯೋ ಬರತೈತಿ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ರಿ ವೀಕ್ಷಕರೇ. ಫಸ್ಟ್ ನಾವು tata ಪವರ್ದ ಬಿಸ್ನೆಸ್ ಮಾಡೆಲ್ ಬಗ್ಗೆ ತಿಳ್ಕೊಳ್ಳೋಣ, ಸ್ಟಾಕ್ fundamental analysis ಮಾಡೋಣ. ಮತ್ತು ವೀಕ್ಷಕರೇ ಏನಂತಂದ್ರೆ ಸ್ಟಾಕ್ 6 ತಿಂಗಳನಾಗ ಇನ್ವೆಸ್ಟರ್ಸ್ಗೆ ಏನೂ ರಿಟರ್ನ್ ಕೊಟ್ಟಿಲ್ಲ, 6 ತಿಂಗಳನಾಗ ಸ್ಟಾಕ್ ಭಾಳ ಬೀಳತೈತಿ. ಅನಾನ ಸ್ಟಾಕ್ ಈ ಥರ ಬೀಳಾಕ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವು tata ಪವರ್ದ ಬಿಸ್ನೆಸ್ ಮಾಡೆಲ್ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ ನೋಡ್ರಿ, tata ಪವರ್ದ ಬಿಸ್ನೆಸ್ ಮಾಡೆಲ್ ನೋಡ್ರೆ 3 ಸೆಗ್ಮೆಂಟ್ನ ಕೆಲಸ ಮಾಡ್ತೈತಿ. ಒಂದೇದೇನಂತಂದ್ರೆ ಪವರ್ ಜನರೇಟ್ ಮಾಡೋದ್ರ ಸೆಗ್ಮೆಂಟ್ನ ಕೆಲಸ ಮಾಡ್ತೈತಿ, ಅಂತಂದ್ರೆ ವಿದ್ಯುತ್ ಉತ್ಪಾದನೆ ಮಾಡ್ತೈತಿ. ಎರಡನೇದೇನಂತಂದ್ರೆ ಪವರನ್ನು ಟ್ರಾನ್ಸ್ಮಿಟ್ ಮಾಡ್ತೈತಿ, ಅಂತಂದ್ರೆ ಒಂದು ರಾಜ್ಯದಿಂದ ಒಂದು ರಾಜ್ಯ ಅಥವಾ ಒಂದು ಊರದಿಂದ ಇನ್ನೊಂದು ಊರಿಗೆ ನೀವು ನೋಡಿರ್ಬೋದು ಹೈವೇ ಮ್ಯಾಗ ದೊಡ್ಡ ದೊಡ್ಡ ಕಂಬ ಇರ್ತಾವ, ಅದ ವೀಕ್ಷಕರು ಈ ಕೆಲಸ ಮಾಡ್ತೈತಿ. ಮತ್ತು ವೀಕ್ಷಕರೇ, ಮೂರನೇ ಸೆಗ್ಮೆಂಟ್ ಯಾವ್ದಂತಂದ್ರೆ ಪವರನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೈತಿ ಕೆಲವೊಂದು ರಾಜ್ಯಗಳ್ನಾಗ. ಈಗೇನು ತಿಳ್ಕೊಳ್ಳೋಣ ಅಂತಂದ್ರೆ ಏನು ವಿದ್ಯುತ್ ಉತ್ಪಾದನೆ ಮಾಡ್ತೈತ್ಲ ರೀ, ಯಾವ ಥರ ಉತ್ಪಾದನೆ ಮಾಡ್ತೈತೆ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, tata POWER ರಿನ್ಯೂವಬಲ್ ಎನರ್ಜಿಲಿ ಉತ್ಪಾದನೆ ಮಾಡ್ತೈತಿ. ರಿನ್ಯೂವಬಲ್ ಎನರ್ಜಿ ಅಂತಂದ್ರೆ ಸೋಲಾರ್ ಆಗಲಿ ವಿಂಡ್ ಆಗಲಿ ಅದ್ರಲ್ಲಿ ಉತ್ಪಾದನೆ ಮಾಡ್ತೈತಿ ವೀಕ್ಷಕರೇ. ಕೋಲಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೈತಿ, ಹೈಡ್ರೋ ಎನರ್ಜಿಲಿ ಉತ್ಪಾದನೆ ಮಾಡ್ತೈತಿ. ಹೈಡ್ರೋ ಎನರ್ಜಿ ಅಂತಂದ್ರೆ ಫಾಲ್ಸ್ಗಳ್ನ್ಯಾಗ ಡ್ಯಾಮ್ಗಳ್ನ್ಯಾಗ ಟರ್ಬೈನ್ ಇರ್ತಾವ, ನೀರು ಬರೋಣ ಅವು ಟರ್ಬೈನ್ ತಿರುಗಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾವಲ್ಲ ರೀ, ಅದಕ್ಕನ್ನ ಹೈಡ್ರೋ ಎನರ್ಜಿ ಅಂತೀವಿ. ಅದ್ರಲ್ಲೇನು ವೀಕ್ಷಕರೇ ಉತ್ಪಾದನೆ ಮಾಡ್ತೈತಿ ವಿದ್ಯುತ್ತನ್ನು. ವೀಕ್ಷಕರೇ, ಮತ್ತೊಂದ್ರಲ್ಲೇನು ಈಗ ಉತ್ಪಾದನೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡತೈತಿ, ಅದು ಒಂದು ಪಾಸಿಟಿವ್ ಆಗ್ತೈತಿ. ಅದೇನಂತಂದ್ರೆ ನ್ಯೂಕ್ಲಿಯರ್ ಪವರ್ದಿಂದ ಉತ್ಪಾದನೆ ಮಾಡೋದ್ರ ಬಗ್ಗೆ. ಗೌರ್ಮೆಂಟ್ ಈ ವರ್ಷದ ಬಜೆಟ್ನಾಗ ನ್ಯೂಕ್ಲಿಯರ್ ಪವರ್ದ ವಿದ್ಯುತ್ ಬಗ್ಗೆ ಭಾಳ ಮಹತ್ವವನ್ನು ಕೊಟ್ಟಿತ್ತ. ಅದ ವೀಕ್ಷಕರೇ, ಇದು ಕಂಪ್ನಿ ಅತ್ರಾಗೂ ಎಳಿಬೇಕಂತ ಇವ್ರದ ಫ್ಯೂಚರ್ ಔಟ್ಲುಕ್ ಐತಿ. ಅತ್ರಾಗೂ ಏನ್ರಿ ಹೇಳಿದ್ರಂದ್ರೆ ಈ ಕಂಪ್ನಿ ಮತ್ತು ವೀಕ್ಷಕರೇ ಭಾಳ ಇರೋ ಚಾನ್ಸಸ್ ಐತಿ. ಇದು ನಿಮ್ದು ತಲೆಗಿರಲಿ. ಈಗ ಬರೀ ವೀಕ್ಷಕರೇ, ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಈ ಥರದ fundamental analysis ಯಾವ ಥರ ಐತೆ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಈ ಥರದ ಕರೆಂಟ್ ಪ್ರೈಸ್ ಎಷ್ಟು ನಡ್ದೈತೆ ಅಂತಂದ್ರೆ 377 ನಡ್ದೈತಿ. ಮಾರ್ಕೆಟ್ ಕ್ಯಾಪ್ ನೋಡ್ಬೋದು ನೀವು, 1,20,500 ಕೋಟಿ ಮಾರ್ಕೆಟ್ ಕ್ಯಾಪ್ ಐತಿ. ಅಂತಂದ್ರೆ ಮಿಡ್ ಕ್ಯಾಪ್ ಅಥವಾ ಲಾರ್ಜ್ ಕ್ಯಾಪ್ ಕಂಪ್ನಿ ಅನ್ಬೋದು ನಾವು ಇದಕ್ಕೆ. ಸ್ಟಾಕ್ ಪಿ 31.1 ಐತಿ, ಚಲೋನ ಅಂತ ಅನ್ಬೋದು ವೀಕ್ಷಕರೇ. ನೋಡ್ಬೋದಾ, ಇಂಡಸ್ಟ್ರೀಸ್ ಪಿನೂ 32 ಐತಿ, ಅಂತಂದ್ರೆ ಇಂಡಸ್ಟ್ರೀಸ್ ಪಿಗಿಂತನೂ ಸ್ವಲ್ಪ ಕೆಳಗನೆ ಬಂದೈತಿ. ಕೆಳಗೆ ಯಾಕೆ ಬಂದೈತೆ ಅಂತಂದ್ರೆ 6 ತಿಂಗಳನ್ಯಾಗ ಸ್ಟಾಕ್ ಭಾಳ ಬಿತ್ತ, ಸ್ಟಾಕ್ ಭಾಳ ಬೀಳೋಣ ವ್ಯಾಲ್ಯೂಯೇಷನ್ ಸ್ವಲ್ಪ ಅಡ್ಜಸ್ಟ್ ಆಗೈತೆ ಅಂತ ನಾವು ಅನ್ಬೋದ. ROE ನೋಡ್ಬೋದು ವೀಕ್ಷಕರೇ, 11.3% ಐತಿ. ROC ನೋಡ್ಬೋದು 11.1% ಐತಿ. 15ರ ಮ್ಯಾಗ ಅಥವಾ 20ರ ಮ್ಯಾಗ ಇರ್ಬೇಕಂತ ನಾವು ಅಂತೀವಿ. ಬಟ್ ಈ ಸೆಕ್ಟರ್ನಾಗ ನಾವು ನೋಡ್ರಿ ವೀಕ್ಷಕರೇ, ಈ ಸೆಕ್ಟರ್ನಾಗ ಯಾವ್ಯಾವ ಕಂಪ್ನಿದ ಅವಕ್ಕೆ ಕಂಪೇರ್ ಮಾಡ್ರಿ ಇದ್ರದ್ದು ROC ROE ಚಲೋನೇ ಐತಂತ ನಾವು ಅನ್ಬೋದ. ಈಗ ಬರೀ ವೀಕ್ಷಕರೇ, ನಾವೇನು ನೋಡೋಣ ಅಂತಂದ್ರೆ ಈ ಕಂಪ್ನಿ ಮ್ಯಾಗ ಸಾಲ ಎಷ್ಟೈತೆ ಅಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, ಈ ಕಂಪ್ನಿ ಮ್ಯಾಗ ಸಾಲ ಎಷ್ಟೈತೆ ಅಂತಂದ್ರೆ 58,314 ಕೋಟಿ ಸಾಲ ಐತಿ. ರಿಸರ್ವ್ ನೋಡ್ಬೋದು ಅಂತಂದ್ರೆ ಕ್ಯಾಶ್ ಎಷ್ಟೈತೆ ಅಂತಂದ್ರೆ ಅವ್ರ ಕಡೆ 33,360 ಕೋಟಿ ರಿಸರ್ವ್ ಇದಾವ.
ಅಂತಂದ್ರೆ ರಿಸರ್ವ್ಗಿಂತ ಹೆಚ್ಚು ಸಾಲ ಐತಿ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಬಟ್ ಈ ಸೆಕ್ಟರ್ನಾಗ ಕಂಪ್ನಿಗಳ್ಗೆ ರೊಕ್ಕದ ಭಾಳ ಅವಶ್ಯಕತೆ ಇರ್ತೈತಿ. ಅನಾನ ಎಲ್ಲ ಕಂಪ್ನಿಗಳು ನೀವು ನೋಡಿರ್ಬೋದು. ಅಡಾನಿ ಗ್ರೀನ್ ಎನರ್ಜಿ ನೋಡ್ರಿ, JSW energy ನೋಡ್ರಿ ವೀಕ್ಷಕರೇ, ಎಲ್ಲಾರ್ದು ಕಂಪ್ನಿಗಳದ ಸಾಲ ಹೆಚ್ಚನ ಐತಿ. ಯಾಕಂತಂದ್ರೆ IT company ಥರ ಇರಂಗಿಲ್ಲ ಇವು ಕಂಪ್ನಿಗಳು. IT ಕಂಪ್ನಿನ ಹೆಂಗ್ರಿ, ಒಬ್ಬ ಎಂಪ್ಲಾಯ್ ಇದ್ದ ಮತ್ತು ಕಂಪ್ಯೂಟರ್ ಇದ್ರ ಕಂಪ್ನಿ ನಡಿತೈತಿ. ಬಟ್ ಇವು ಪವರ್ ಸೆಕ್ಟರ್ನಾಗ ಅದು ಏನಿರ್ತೈತೆ ಅಂತಂದ್ರೆ ದೊಡ್ಡ ದೊಡ್ಡ ಮಷಿನ್ಗಳು ತರಬೇಕು, ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡೋದಿರ್ತೈತಿ, ಲ್ಯಾಂಡ್ಗಳನ್ನ ತೊಗೊಳೋದಿರ್ತೈತಿ. ಅನಾನ ಇನ್ವೆಸ್ಟ್ಮೆಂಟ್ ಭಾಳ ಅವಶ್ಯಕತೆ ಇರ್ತೈತಿ. ಅನಾನ ಈ ಕಂಪ್ನಿಗಳದ್ದು ಸಾಲ ಭಾಳ ಐತಂತ ಅನ್ಬೋದ. ಬಟ್ ಬೇರೆ ಕಂಪ್ನಿಗಳನ್ನು ಕಂಪೇರ್ ಮಾಡ್ರೆ, ಈ ಸೆಕ್ಟರ್ನಾಗ ಯಾವ್ಯಾವ ಬೇರೆ ಕಂಪ್ನಿಗಳಿದಾವ ಆ ಬೇರೆ ಕಂಪ್ನಿಗಳನ್ನು ಕಂಪೇರ್ ಮಾಡ್ರೆ ಈ ಕಂಪ್ನಿದ ಸಾಲ ಸ್ವಲ್ಪ ಚಲೋನ ಐತಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಓವರ್ ಆಲ್ ಈ ಕಂಪ್ನಿದ ಫಂಡಾಮೆಂಟಲ್ ನಾವು ನೋಡ್ರೆ ಭಾಳ ಚಲೋನ ಐತಂತ ನಾವು ಅನ್ಬೋದ. ಬೇರೆ ಕಂಪ್ನಿಗಳನ್ನ ಕಂಪೇರ್ ಮಾಡ್ರಿ ಈ ಸೆಕ್ಟರ್ನಾಗ ಈ ಕಂಪ್ನಿದ ಫಂಡಾಮೆಂಟಲ್ ರೇ ಭಾಳ ಚಲೋ ಐತಿ. ಈಗ ಬಾರಿ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಈ ಕಂಪ್ನಿ ಯಾಕೆ ಬೀಳಾತೈತಿ, 6 ತಿಂಗಳನಾಗ ಏನಾತ ಒಮ್ಮೆ ಈ ಸ್ಟಾಕ್ ಈ ಥರ ಬೀಳಾತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, 6 ತಿಂಗಳಿಂದ ಡೊನಾಲ್ಡ್ ಟ್ರಂಪ್ ಅವ್ರು USನಾಗ ಹೊಸ ಪ್ರೆಸಿಡೆಂಟ್ ಆದ್ರ. ಪ್ರೆಸಿಡೆಂಟ್ ಆಗಾನ ಅವ್ರು ಏನು ಹೇಳಿಕೆ ಕೊಟ್ರ ಅಂತಂದ್ರೆ ನಾ ರಿನ್ಯೂಯಬಲ್ ಎನರ್ಜಿಗೆ ನಂಬಂಗಿಲ್ಲ ಅಂತ ಹೇಳಿಕೆ ಕೊಟ್ಬಿಟ್ರೆ ಡೊನಾಲ್ಡ್ ಟ್ರಂಪ್ ಅವ್ರ. ಡೊನಾಲ್ಡ್ ಟ್ರಂಪ್ ಅವ್ರ ವೀಕ್ಷಕರೇ ನಿಮಗೆ ಗುರ್ತೈತಿ, ಸ್ಟಾಕ್ ಮಾರ್ಕೆಟ್ ಬಿಡಾಕೂ ಡೊನಾಲ್ಡ್ ಟ್ರಂಪ್ ಅವ್ರ ಕಾರಣ. ಮತ್ತು ಈ ಸೆಕ್ಟರ್ದು ಎಲ್ಲ ಸ್ಟಾಕ್ಗಳನ್ನು ನೀವು ನೋಡ್ತಿರ್ಬೋದು ಯಾವ ಥರ ಬೀಳತ್ತವಂತ. 6 ತಿಂಗಳ ಹಿಂದೆ ರಿನ್ಯೂಯಬಲ್ ಎನರ್ಜಿ ಸೆಕ್ಟರ್ನಾಗ ಹೂಡಿಕೆ ಮಾಡ್ದವ ಫುಲ್ ರೊಕ್ಕ ಮಾಡಿದ್ ವೀಕ್ಷಕರೇ. ಬಟ್ ಈ 6 ತಿಂಗಳನ್ಯಾಗ ಅವನ ರೊಕ್ಕನೂ ಹೆಚ್ಚಾಗಿ ಕಳ್ಕೊಂಡಾನ. ನೋಡ್ರಿ, ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆದ್ರೆ ಪ್ರೆಸಿಡೆಂಟ್ ಆಗ ನಾನು ರಿನ್ಯೂಯಬಲ್ ಎನರ್ಜಿಗೆ ನಂಬಂಗಿಲ್ಲ, ಅದನ್ನು ನಾನು ಸಪೋರ್ಟ್ ಮಾಡಂಗಿಲ್ಲ ಅಂತ ಹೇಳಿಕೆ ಕೊಟ್ರೆ. ಅವ್ರು ಬರೀ ಅದಕ್ಕೆ ಸಪೋರ್ಟ್ ಮಾಡ್ತಾರಂತಂದ್ರೆ ಫೋಸಿಲ್ ಫ್ಯೂಲನ್ನು ಸಪೋರ್ಟ್ ಮಾಡ್ತಾರಂತ ಹೇಳಿಕೆ ಕೊಟ್ರ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತ್ರಿ. ಯಾಕಂತಂದ್ರೆ ನಮ್ಮ ದೇಶದ ಯಾವ್ಯಾವ ಪವರ್ ರಿಲೇಟೆಡ್ ಕಂಪ್ನಿಗಳು ಇದಾವಲ್ಲ ರೀ ವೀಕ್ಷಕರೇ, ಅವ್ರದ್ದು ಹೆಚ್ಚು ಎಕ್ಸ್ಪೋರ್ಟ್ US ದಿಂದನೇ ಬರ್ತೈತಿ. ನೋಡ್ಬೋದ, ನಮ್ಮ ದೇಶನಾಗ ಏನು ನೀವು ಸೋಲಾರ್ ಪ್ಯಾನಲ್ಗಳ ರೆಡಿ ಮಾಡ್ತಾರೆ, ಅದು 90% ವೀಕ್ಷಕರೇ USAಗನ ಎಕ್ಸ್ಪೋರ್ಟ್ ಮಾಡ್ತಾರೆ. ಮತ್ತು ಅದ ದೇಶದ ರಾಷ್ಟ್ರಪತಿ ಈ ಥರ ಹೇಳಿಕೆ ಕೊಟ್ರೆ ನಾವು ರಿನ್ಯೂಯಬಲ್ ಎನರ್ಜಿಗೆ ನಂಬಂಗಿಲ್ಲ, ಅದನ್ನು ನಾವು ಸಪೋರ್ಟ್ ಮಾಡಂಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ರಿಂದ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಅಣ್ಣಾನ ಈ 6 ತಿಂಗಳನಾಗ ಇವು ಸ್ಟಾಕ್ ಈ ಥರ ಬೀಳತೈತೆ ಅಂತ ಅನ್ಬೋದ. ಮತ್ತು ವೀಕ್ಷಕರೇ, ಎರಡನೇ ರೀಸನ್ ಏನಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟನ್ನು ಭಾಳ ಬೀಳತೈತಿ, ಅದ ಕಾರಣ ಇವನು ಬೀಳತ್ತವ ಅಂತ ಅನ್ಬೋದ. ಮತ್ತು ಮೂರನೇ ರೀಸನ್ ಏನಂತಂದ್ರೆ ರಿನ್ಯೂಯಬಲ್ ಎನರ್ಜಿ ಸೆಕ್ಟರ್ದು ಎಲ್ಲ ಸ್ಟಾಕ್ಗಳದ ಹೈಪ್ ಭಾಳ ಇತ್ತ. ಭಾಳ ಮಂದಿ ಬಾಯ್ ಮಾಡತ್ತೀರ, ವ್ಯಾಲ್ಯೂಯೇಷನ್ ನೋಡುವಲ್ರಿ ಇರ, ಏನು ಫಂಡಾಮೆಂಟಲ್ ಹೆಂಗೈತಿ ಏನೈತಿ ಏನು ನೋಡುವಲ್ರಿ ಇರ, ಸಿಕ್ಕಂಗೆ ಬಾಯ್ ಮಾಡತ್ತೀರ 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 ಮಾಡತ್ತೀರ, ಅದ ಕಾರಣ ವ್ಯಾಲ್ಯೂಯೇಷನ್ ಹೆಚ್ಚದು. ಆ ಥರ ಕಂಪ್ನಿಗಳದ್ದು ಅರ್ನಿಂಗ್ಸ್ ಬರಲಿಲ್ಲ, ವ್ಯಾಲ್ಯೂಯೇಷನ್ ವೀಕ್ಷಕರೇ ಭಾಳ ಹೆಚ್ಚಾಗಿತ್ತು. ಅದನ್ನು ವ್ಯಾಲ್ಯೂಯೇಷನ್ ಅಡ್ಜಸ್ಟ್ ಮಾಡೋಕೆ ಸ್ಟಾಕ್ ಈ ಥರ ಬಿತ್ತಂತ ನಾವು ಅನ್ಬೋದು ಈ 6 ತಿಂಗಳನಾಗ. ವೀಕ್ಷಕರೇ ನೋಡ್ರಿ, ಈ ಕಂಪ್ನಿದು ಫಂಡಾಮೆಂಟಲ್ ರೇ ಚಲೋ ಐತಿ, ಈ ಕಂಪ್ನಿದು ಬಿಸ್ನೆಸ್ ಮಾಡಲ್ನು ಚಲೋ ಐತಿ. USAದ ರಾಷ್ಟ್ರಪತಿ ವೀಕ್ಷಕರೇ ಅದನ್ನು ನಾವು ನಂಬಂಗಿಲ್ಲ, ಇದು ಮಾಡಂಗಿಲ್ಲ ಅಂತ ಅನ್ನತ್ತಾರ, ಬಟ್ ಅವ್ರ ನಂಬರ್ನ ಬೇಕಾಗ್ತೈತಿ. ಇದು ವೀಕ್ಷಕರೇ ರಿನ್ಯೂಯಬಲ್ ಎನರ್ಜಿ ಇದೇನು ಸೆಕ್ಟರ್ ಐತಿದ ಒಂದು ಯಾವುದು ಆಪ್ಷನ್ ಇಲ್ಲ. ಈಗ ಎಕ್ಸಾಂಪಲ್ ಡೀಸೆಲ್ ಕಾರ್ ಮತ್ತು ಪೆಟ್ರೋಲ್ ಕಾರ್ಗಳು ಇವು ಎರಡು ಆಪ್ಷನ್, ಅದು ಯಾವುದ್ರ ಒಂದು ತೊಗೋಬೋದು ನೀವು. ಬಟ್ ವೀಕ್ಷಕರೇ ಇದು ಆಪ್ಷನ್ ಇಲ್ಲ, ನೀವು ತೊಗೊಳಬೇಕಾಗ್ತೈತಿ ಫ್ಯೂಚರ್ನಾಗ. ಯಾಕಂತಂದ್ರೆ ರಿನ್ಯೂಯಬಲ್ ಎನರ್ಜಿಯನ್ನು ಅಡಾಪ್ಟ್ ಮಾಡೋಣ ಬೇಕಾಗ್ತೈತಿ USA. ಯಾಕಂತಂದ್ರೆ ಈ ಭೂಮಿ ಒಂದೈತೆ ವೀಕ್ಷಕರೇ. ಈ ಭೂಮಿಯನ್ನು ಉಳಿಸ್ಬೇಕಂತಂದ್ರೆ ನಾವು ಎಷ್ಟಾಗ್ತೈತೆ ಅಷ್ಟೇ ಕಾರ್ಬನ್ ಕಡಿಮೆ ಮಾಡ್ಬೇಕು. ಕಾರ್ಬನ್ ಕಮ್ಮಿ ಮಾಡ್ಬೇಕಂದ್ರೆ ರಿನ್ಯೂವಬಲ್ ಎನರ್ಜಿ ಬೇಕನ್ನ ಬೇಕಾ. ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಈಗ 2-3 ವರ್ಷನಾಗ ತಿಳಿಲ್ಲ ಅಂದ್ರೂ ವೀಕ್ಷಕರೇ, ಮುಂದಿನ 2-3 ವರ್ಷನಾಗ್ರೆ ಅವ್ರಿಗೆ ಗುರ್ತನ ಆಗ್ತೈತಿ. ಅವ್ರು ಈ ಥರ ಹೇಳಿಕೆ ಕೊಡತ್ತಾರಂತ ಬೇರೆ ದೇಶಗಳೇನು ವೀಕ್ಷಕರೇ ಮಾಡೋದು ಬಿಡುವಲ್ಲು. ನಮ್ಮ ಗೌರ್ಮೆಂಟ್ರೆ ಭಾಳ ರಿನ್ಯೂವಬಲ್ ಎನರ್ಜಿಗೆ ಸಪೋರ್ಟ್ ಮಾಡತೈತಿ, ಹಲವಾರು ದೇಶಗಳನ್ನು ಮಾಡತ್ತವ. ಅನಾನ ಈ ಥರ ಫ್ಯೂಚರೇ ಐತೆ ಅಂತ ನನಗೆ ಅನಿಸ್ತೈತಿ. ಮತ್ತು ವೀಕ್ಷಕರೇ, ನಿಮಗೆ ಗುರ್ತೈತಿ, ಇವು ಸಣ್ಣ ಕಾರ್ ಕಂಪ್ನಿಗಳು ಅಷ್ಟೇ ಇವಿ ತೆಗಿವಲ್ ವೀಕ್ಷಕರೇ, ದೊಡ್ಡ ದೊಡ್ಡ ಮರ್ಸಡೀಸ್ ಇದು ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಇವಿನಾಗ ಇಳ್ಯಾತವ. ಅನಾನ ಫ್ಯೂಚರೇ ನನಗೆ ರಿನ್ಯೂವಬಲ್ ಎನರ್ಜಿದನ್ನ ಐತಂತ ಅನಿಸ್ತೈತಿ. ತೇತ್ರಿ ವೀಕ್ಷಕರೇ, ಇದ ಇತ್ತ. ಈಗ ಮತ್ತೊಂದು ಏನಂತಂದ್ರೆ ಕಂಪ್ನಿದ ಫ್ಯೂಚರ್ ಔಟ್ಲುಕ್ಕನ್ನು ಹೊರಗೆ ಬಂದೈತಿ. ಕಂಪ್ನಿ ಅವರ ಫ್ಯೂಚರ್ನಾಗ ಹೆಚ್ಚು ನ್ಯೂಕ್ಲಿಯರ್ ಎನರ್ಜಿ ಮ್ಯಾಗನ ಫೋಕಸ್ ಮಾಡೋರಿದ್ದಾರೆ. ಯಾಕಂತಂದ್ರೆ ಈ ವರ್ಷದ ಬಜೆಟನ್ನು ಹೆಚ್ಚು ನ್ಯೂಕ್ಲಿಯರ್ ಎನರ್ಜಿ ಮ್ಯಾಗ ಭಾಳ ಫೋಕಸ್ ಮಾಡಿದ್ರು ನಮ್ಮ ಗೌರ್ಮೆಂಟ್. ಮತ್ತು ವೀಕ್ಷಕರೇ, ಗೌರ್ಮೆಂಟ್ದು ಏಮನು ಐತಿ, 2047 ತನಕ 100 ಗಿಗಾವಾಟ್ ನ್ಯೂಕ್ಲಿಯರ್ ಪವರ್ಲೇನ ವಿದ್ಯುತ್ತನ್ನು ಜನ್ರೇಟ್ ಮಾಡ್ಬೇಕಂತ. ಅದ ಕಾರಣ ವೀಕ್ಷಕರೇ, ಗೌರ್ಮೆಂಟ್ ಅದನ್ನು ಏಮ್ ಐತಿ, ಈ ಕಂಪ್ನಿನೂ ನ್ಯೂಕ್ಲಿಯರ್ ಪವರ್ ಕಡೆನ ಹೆಚ್ಚು ಅವ್ರದ್ದು ಒಲವನ್ನು ತೋರ್ಸಾತಾರ. ಫ್ಯೂಚರ್ನಾಗ ಇವ್ರನ್ನು ನ್ಯೂಕ್ಲಿಯರ್ ಪವರ್ನಾಗನೇ ಇಳಿಬೇಕಂತ ಇವ್ರದನ್ನು ಗೋಲ್ ಐತಿ. ಅದೇ ಥರ ಏನ್ರಿ ಇಳಿದ್ರಂದ್ರೆ ಕಂಪ್ನಿದ ರೆವೆನ್ಯೂ ಇಲ್ಲಿಂದನೂ ಹೆಚ್ಚಾಗ್ತೈತಿ ಮತ್ತು ಈ ಕಂಪ್ನಿ ಇಲ್ಲಿಂದನೂ ಏರೋ ಚಾನ್ಸಸ್ ಭಾಳ ಹೆಚ್ಚೈತಿ. ವೀಕ್ಷಕರೇ ನೋಡ್ರಿ, ಇದೇ ಓವರ್ ಆಲ್ ಈ ಕಂಪ್ನಿ ಬಗ್ಗೆ ಡೀಟೇಲ್ದಾಗ ವಿಡಿಯೋ. ಮೇನ್ ಏನಂತಂದ್ರೆ ನಾ SEBI registered financial adviser ಇಲ್ಲ, ಅದ ಕಾರಣ ಇದೇನು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ ಇತ್ತ. ಇದು ವೀಕ್ಷಕರೇ ಬರೀ ಎಜುಕೇಷನ್ ಪರ್ಪಸ್ ಸಂಬಂಧಿತ, ಅದು ನಿಮ್ದು ತಲೆಗಿರಲಿ. ತಿಳಿತ್ರಿ ವೀಕ್ಷಕರೇ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.